ನಮಸ್ತೆ, ನನ್ನ ಹೆಸರು ದೇಶಾದ್ರಿ ಹೊಸ್ಮನಿ ಅಂತ. ನಾನು ಆ್ಯಕ್ಚುಲಿ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಸದಸ್ಯ. ಹಾಗೆಯೇ ನಿನ್ನೆ ಅಷ್ಟೇ ಸರ್ಕಾರ OTT platform ರಚನೆಗೆ ಸಂಬಂಧಪಟ್ಟ ಹಾಗೆ ಪೂರಕವಾದ ಒಂದು ತಜ್ಞರ ಸಮಿತಿಯನ್ನು ರಚಿಸಿದೆ. ಆ ತಜ್ಞರ ಸಮಿತಿಯಲ್ಲಿ ನಾನು ಕೂಡ ಒಬ್ಬ. ಈಗ ಕನ್ನಡ ಚಿತ್ರಗಳು ಹಿಂದೆಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುವಂತಹ ಸಂಪ್ರದಾಯ ಇತ್ತು. ಕನ್ನಡ ಚಿತ್ರಮಂದಿರಗಳು ಅವತ್ತು ಅವಕಾಶ ಕನ್ನಡ ಸಿನಿಮಾಗಳಿಗೆ ಅಷ್ಟು ಅವಕಾಶಗಳನ್ನು ಕೂಡ ಕೊಡ್ತಿದ್ವು. ಮತ್ತು ಅದೊಂದು ಕನ್ನಡ ಸಿನಿಮಾಗಳಿಗೆ ಅದೊಂದು ಮಾರ್ಗ ಮಾತ್ರ ಮೀಸಲಾಗಿತ್ತು ಆ ಕಾಲದಲ್ಲಿ. ಕರ್ನಾಟಕದ ಹೆಚ್ಚು ಕಡಿಮೆ ಒಂದು 6,000 ಚಿತ್ರಮಂದಿರಗಳಿದ್ವು. ಆ ಚಿತ್ರಮಂದಿರಗಳ ಮೂಲಕ ಕನ್ನಡ ಸಿನಿಮಾಗಳು ಪ್ರದರ್ಶನ ಆಗ್ತಿದ್ವು. ಜನರು ಕೂಡ ಚಿತ್ರಮಂದಿರಗಳಿಗೆ ಬಂದು cinema ನೋಡ್ತಿದ್ರು. ಕನ್ನಡ ಚಿತ್ರೋದ್ಯಮಕ್ಕೆ ಆದಾಯನೂ ಕೂಡ ಬರ್ತಿತ್ತು. ಈಗ ಕಾಲಾನಂತರ ಅಂದರೆ ಡಿಜಿಟಲ್ ಪ್ಲಾಟ್ಫಾರ್ಮ್ ಬಂದಾದ ಮೇಲೆ ಕನ್ನಡ ಚಿತ್ರಮಂದಿರಗಳಿಗೆ ಅಂದರೆ ಕನ್ನಡ ಸಿನಿಮಾಗಳಿಗೆ ಇವತ್ತು ಚಿತ್ರಮಂದಿರಗಳ ಕೊರತೆ ಭಾಳ ಹೆಚ್ಚಾಗಿದೆ. ಅಂದಾಜು ಒಂದು 1,000 ಚಿತ್ರಮಂದಿರಗಳು ಮಾತ್ರ ಈಗ ಕರ್ನಾಟಕದಲ್ಲಿವೆ. ಹೆಚ್ಚು ಕಡಿಮೆ 5,000 ಚಿತ್ರಮಂದಿರಗಳು ಈಗಾಗಲೇ ಬೇರೆ ಬೇರೆ ಕಾರಣಕ್ಕೋಸ್ಕರ ಮುಚ್ಚಿದ್ದಾವೆ. ಹಾಗಾಗಿ ಈಗ ಕನ್ನಡ ಸಿನಿಮಾಗಳು ಈಗ ಆನ್ಲೈನ್ ಮೂಲಕ ನಿಮಗೆ ನೋಡಲಿಕ್ಕೆ ಲಭ್ಯ ಆಗ್ತವೆ. ಆನ್ಲೈನ್ ಅಂದರೆ ಈಗ ನೆಟ್ಫ್ಲಿಕ್ಸು, ಅಮೆಜಾನು, ಪ್ರೈಮು ಈ ಪ್ಲಾಟ್ಫಾರ್ಮಲ್ಲಿ ಈಗ ಕನ್ನಡ ಸಿನಿಮಾಗಳನ್ನು ನೀವು ನೋಡ್ಬೋದು. ಆದರೆ ಆನ್ಲೈನ್ ಮತ್ತು ನೆಟ್ಫ್ಲಿಕ್ಸ್ಗಳೆಲ್ಲ ಈಗ ಆನ್ಲೈನಲ್ಲಿ ಸಿಗುವಂತಹ ಕನ್ನಡ ಸಿನಿಮಾಗಳು ಯಾವ ಸಿನಿಮಾಗಳು ಜನರು ವೀಕ್ಷಣೆಗೆ ಚೆನ್ನಾಗಿರ್ತವೋ ಅಂಥ ಸಿನಿಮಾಗಳನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೆ. ಆಯ್ಕೆ ಪ್ರಕ್ರಿಯೆ ಆನ್ಲೈನ್ ಮತ್ತು ಆನ್ಲೈನಲ್ಲಿ ಹೇಗಿರುತ್ತೆ ಅಂದರೆ, ಅಮೆಜಾನ್ನವರು ಆ ಸಿನಿಮಾಗಳ ಮಾನದಂಡ, ಆ ಸಿನಿಮಾಗಳು ಹೋಗ್ತವೆ ಇಲ್ಲೋ, ಜನರು ನೋಡ್ತವೆ ಇಲ್ಲೋ, ಅವರು TRPಗೆ ಅನುಕೂಲವಾಗಿ ಕನ್ನಡ ಸಿನಿಮಾಗಳನ್ನು ಅವ್ರು ಆಯ್ಕೆ ಮಾಡ್ಕೊಂಡು ಹಾಕೊಳ್ತಾರೆ. ಅವ್ರಿಗೆ ಮಾರ್ಕೆಟ್ ಇಲ್ಲ ಅಂತ ಅಂದರೆ ಅವ್ರು ಕನ್ನಡ ಸಿನಿಮಾಗಳನ್ನು ನೋಡಲ್ಲ, ಅವ್ರು ತಗೊಳ್ಳಲ್ಲ. ಹಾಗಾಗಿ ಈಗ ಕನ್ನಡ ಸಿನಿಮಾಗಳಿಗೆ ಆನ್ಲೈನಲ್ಲೂ ಕೂಡ ಈಗ ಕೊರತೆ ಇದೆ. ಆನ್ಲೈನ್ ಪರ್ಚೇಸಿಂಗ್ ಸಿಸ್ಟಮ್ಮು ಕೂಡ ನಿಂತೋಗಿದೆ ಕನ್ನಡ ಸಿನಿಮಾಗಳಿಗೆ. ಹಾಗಾಗಿ ಈಗ ಸರ್ಕಾರ ತನ್ನದೇ ಆದಂತಹ ಒಂದು OTT platform ಮಾಡಿದರೆ ಸಣ್ಣ ಪುಟ್ಟ ನಿರ್ಮಾಪಕರನ್ನು ಕೂಡ ಉಳಿಸ್ಬೋದು, ಕನ್ನಡ ಸಿನಿಮಾಗಳಿಗೆ ಒಂದು ಒಳ್ಳೆಯ ಪ್ಲಾಟ್ಫಾರ್ಮನ್ನು ಕೊಡ್ಬೋದು ಅನ್ನುವಂಥ ಉದ್ದೇಶಕ್ಕೆ ಈಗ OTT ವ್ಯವಸ್ಥೆಯನ್ನು, OTT ಅಂದರೆ ಆನ್ಲೈನ್ ಮೂಲಕ ನೆಟ್ಫ್ಲಿಕ್ಸ್ ಮಾದರಿಯಲ್ಲಿ cinema ನೋಡೋಂಥ ಪ್ರಕ್ರಿಯೆ, ಅದಕ್ಕೆ ಪೂರಕವಾಗಿ ಈಗ ಸರ್ಕಾರ ಒಂದು OTTಯನ್ನು ಮಾಡುವಂತಹ ಪ್ರಕ್ರಿಯೆಗೆ ಈಗ ಬಜೆಟಲ್ಲಿ ಒಂದಷ್ಟು ಹಣವನ್ನು ಕಳೆದ ಬಜೆಟಲ್ಲಿ ಘೋಷಣೆ ಮಾಡಿತ್ತು. ಅದಕ್ಕೆ ಪೂರಕವಾಗಿ ಈಗ ಒಂದು ಸಮಿತಿಯನ್ನು ರಚನೆ ಮಾಡಿದೆ. ಸಮಿತಿಯಲ್ಲಿ ನಿರ್ಮಾಪಕರಾದ ರಾಂಕ್ಲೈನ್ ವೆಂಕಟೇಶ್ ಇದ್ದಾರೆ, ನಮ್ಮ ಕನ್ನಡ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾದಂಥ ಸಾಧು ಕೋಕಿಲ ಅವರಿದ್ದಾರೆ, ಮತ್ತು ಶ್ರೀ ಕಂಠೀರವ ಸ್ಟುಡಿಯೋ ಅಧ್ಯಕ್ಷರಾದಂಥ ಮೆಹಬೂಬ್ ಪಾಷಾ ಅವರಿದ್ದಾರೆ, ಹಾಗೆಯೇ ನಟ ದುನಿಯಾ ವಿಜಯ್ ಇದ್ದಾರೆ, ನಿರ್ಮಾಪಕರಾದಂಥ KP Srikanth ಇದ್ದಾರೆ. KP ಇವರೆಲ್ಲರ ಒಳಗೊಂಡಂತಹ ಒಂದು ತಜ್ಞರ ಸಮಿತಿ ಈಗ OTT Kannada OTT ಪ್ಲಾಟ್ಫಾರ್ಮನ್ನು ಹೇಗೆ ರಚನೆ ಮಾಡೋದು, ಅಲ್ಲಿ OTTಯನ್ನು ನಾವು ಕ್ರಿಯೇಟ್ ಮಾಡಿದರೆ ಕನ್ನಡ ಸಿನಿಮಾಗಳನ್ನು ಹೇಗೆ ಅಲ್ಲಿ ಪ್ಲೇ ಮಾಡ್ಬೋದು, ಅಂದರೆ ಪ್ರದರ್ಶನವನ್ನು ಹೇಗೆ ಮಾಡ್ಬೋದು, ಎಷ್ಟಕ್ಕೆ ತಗೊಳ್ಬೋದು, ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಕಡಿಮೆ ಶುಲ್ಕಕ್ಕೆ ಕನ್ನಡ ವೀಕ್ಷಕರಿಗೆ ಕೊಡ್ಬೋದು ಅನ್ನೋ ನಿಟ್ಟಿನಲ್ಲಿ ಈ OTTಯನ್ನು ಮಾಡಿದ್ದಾರೆ. ಈಗ OTT ತಜ್ಞರ ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ಈಗ ನಮಗೆ ಇರೋಂಥದ್ದು ಏನಂತಂದರೆ, ಈಗ ನಾವು ತಜ್ಞರ ಸಮಿತಿ ಮುಂದೆ ಇರೋಂಥ ಸವಾಲೇನೆಂದರೆ, ಅಮೆಜಾನ್ ಪ್ರೈಮು, ನೆಟ್ಫ್ಲಿಕ್ಸು ಮಾದರಿಯ ಈ OTT ಪ್ಲಾಟ್ಫಾರ್ಮುಗಳಿಗೆ ಪರ್ಯಾಯವಾಗಿ ನಾವು ಕನ್ನಡ ಒಂದು OTTಯನ್ನು ಕ್ರಿಯೇಟ್ ಮಾಡೋದು. ಈಗ ಹಾಗಂತ ಕನ್ನಡದಲ್ಲಿ OTT ಪ್ಲಾಟ್ಫಾರ್ಮ್ಗಳು ಇದ್ದುವಾ ಇಲ್ವಾ ಅಂತಲ್ಲ, ಆಗಿದ್ದವು. ಖಾಸಗಿ ವಲಯದವರು ಕೆಲವರು ಮಾಡಿದರು. ಕುಹು ಅಂತ ಒಂದು OTT platform ಇತ್ತು, ಕೆಲವರು ಮಾಡಿದರು. ಆದರೆ ಅವರಿಗೆ ಅವರು ದೃಷ್ಟಿಕೋನ ಏನಂತಂದರೆ ಅವ್ರಿಗೆ ಮಾರ್ಕೆಟ್ ಆಗಬೇಕು ಅಂಥ ಸಿನಿಮಾಗಳನ್ನು ಅವರು ತಗೊಂಡು OTTಗೆ ಪ್ಲೇ ಮಾಡ್ತಾರೆ. ಆದರೆ ಮಾರ್ಕೆಟ್ ಇಲ್ಲದೇನಂತ ಕನ್ನಡ ಸಿನಿಮಾಗಳನ್ನು ಎಲ್ಲಿ ಹೋಗ್ತಾರೆ? ಕನ್ನಡ cinema ಆದಾಯ ನಂಬಿರೋದೇ ಈ ನಿರ್ಮಾಪಕರ cinema ನಿರ್ಮಾಣದ ಮೂಲಕ. ಅದಕ್ಕೊಂದು ಆದಾಯ ಬರಬೇಕಂದ್ರೆ ಕನ್ನಡ ಸಿನಿಮಾಗಳು ಜನರು ನೋಡಬೇಕು, ಅವು ಆಗಬೇಕು, ಆದಾಯ ಬರಬೇಕು ಅನ್ನೋದು. ಈಗ ಹಾಗಾಗಿನೇ ಕನ್ನಡ ಈಗ ಸರ್ಕಾರ OTT ಪ್ಲಾಟ್ಫಾರ್ಮನ್ನು ತನ್ನದೇ ಆದರೂ ಮಾಡಿದರೆ cinema ನಿರ್ಮಾಣ ಮಾಡೋಂಥವ್ರನ್ನ ನಾವು ಉಳಿಸ್ಬೋದು ಮತ್ತು ವೀಕ್ಷಕರಿಗೂ ಒಂದು ಕಡಿಮೆ ಇದಕ್ಕೆ ಸಿನಿಮಾಗಳನ್ನು ಕೊಡ್ಬೋದು ಅನ್ನೋದು ಉದ್ದೇಶ ಇದೆ. ಆ ನಿಟ್ಟಿನಲ್ಲಿ ಈಗ OTTಯನ್ನು ನಾವು ಒಂದು ತಜ್ಞರ ಸಮಿತಿಯನ್ನು ಮಾಡಿದ್ವಿ. ಈ ಸಮಿತಿ ಈಗ 3ನೇ ತಾರೀಕು, ಮುಂದಿನ ಅಕ್ಟೋಬರ್ 3ನೇ ತಾರೀಕು ಒಂದು ಮೀಟಿಂಗ್ ಇದೆ. ನಾವಲ್ಲಿ ರೂಪುರೇಷೆಗಳನ್ನು ಹೇಗೆ ಮಾಡ್ಬೋದು ಅಂತ ಚರ್ಚೆ ಮಾಡ್ತೀವಿ. ಸಮಿತಿ ಚರ್ಚೆ ಮಾಡಿದ ಮೇಲೆ ಪರ್ಯಾಯವಾಗಿ ಈಗ ಏನು ಖಾಸಗಿ ವಲಯದ OTTಗಳಿದಾವೆ ಆನ್ಲೈನಲ್ಲಿ, ಅದಕ್ಕೆ ಪರ್ಯಾಯವಾಗಿ ನಾವು ಇಲ್ಲಿ ರಚನೆ ಮಾಡೋವಂಥದ್ದು. ಇದಕ್ಕೆ ಸರ್ಕಾರಕ್ಕೂ ಆದಾಯ ಬರಬೇಕು, ನಿರ್ಮಾಪಕರಿಗೂ ಆದಾಯ ಬರಬೇಕು, ಮತ್ತು ಕಡಿಮೆ ಶುಲ್ಕದಲ್ಲಿ ಕನ್ನಡ ವೀಕ್ಷಕರಿಗೂ cinema ನೋಡೋಕೆ ಅವಕಾಶ ಸಿಗಬೇಕು. ಈ ಮೂರು ಉದ್ದೇಶಗಳನ್ನ ಇಟ್ಕೊಂಡು ಮೂರು ಆ್ಯಂಗಲಲ್ಲಿ OTT ಪ್ಲಾಟ್ಫಾರ್ಮನ್ನು ನಿರ್ಮಾಣ ಮಾಡುವಂತಹ ಸವಾಲು, ಒಂದು ರೀತಿ ಉದ್ದೇಶ ನಮ್ಮದಾಗಿದೆ. ನೋಡಿ, ಈಗ ನೀವು ನೋಡಿದ ಹಾಗೆ ಕನ್ನಡ ಸಿನಿಮಾಗಳನ್ನು OTT ಪ್ಲಾಟ್ಫಾರ್ಮಲ್ಲಿ ಎಲ್ಲೆಲ್ಲಿ ನೋಡಿದ್ರಿ ನೀವು? ಈಗ ಅಮೆಜಾನು, ನೆಟ್ಫ್ಲಿಕ್ಸು ಇಲ್ಲೆಲ್ಲ ಕನ್ನಡ ಸಿನಿಮಾಗಳ ಆನ್ಲೈನಲ್ಲಿ ನೋಡೋದು. ಈಗ ನೀವು ಆನ್ಲೈನಿಗೆ ಈಗ ನೆಟ್ಫ್ಲಿಕ್ಸನ್ನು ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಪ್ರತಿ ತಿಂಗಳು ಇಷ್ಟ ಅಂತ ಕಟ್ಟಬೇಕು ನೀವು. ಪ್ರತಿ ತಿಂಗಳು ಇಷ್ಟು ಕಟ್ಟಿದರೆ ಅವ್ರು ನೆಟ್ ಇದಕ್ಕೆ ಹೋಗುತ್ತೆ. ಸೊ ಹಾಗೇನೆ ನೆಟ್ಫ್ಲಿಕ್ಸಿಗೆ ನೀವು ಒಂದು ಯಾವ್ದಾದ್ರು cinema ರಿಲೀಸ್ ಡೌನ್ಲೋಡ್ ಮಾಡ್ಕೊಂಡು ನೋಡಿದರೆ ನೆಟ್ಫ್ಲಿಕ್ಸಿಗೆ ಅಲ್ಲಿ ಹೋಗುತ್ತೆ ಹಣ. ಆ ನೆಟ್ಫ್ಲಿಕ್ಸ್ನವ್ರು ಏನು ಮಾಡ್ತಾರೆ ಅಂದರೆ ಆ ಸಿನಿಮಾಗಳನ್ನು ಪರ್ಚೇಸ್ ಮಾಡಿರ್ತಾರೆ, ಕನ್ನಡ ಸಿನಿಮಾಗಳನ್ನು ಪರ್ಚೇಸ್ ಮಾಡಿರ್ತಾರೆ. ಒಂದು ಕನ್ನಡ cinema ಯಾವುದೋ ಚೆನ್ನಾಗಿರೋ ಸಿನಿಮಾನ ನೆಟ್ಫ್ಲಿಕ್ಸಲ್ಲಿ ಪರ್ಚೇಸ್ ಮಾಡಿದ್ರೆ ಅಂದರೆ ಒಂದು 1 ಕೋಟಿಗೆ ಪರ್ಚೇಸ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಅವರ ಆದಾಯಕ್ಕೆ ಪೂರಕವಾಗಿ ನೆಟ್ಫ್ಲಿಕ್ಸ್ ಬಿಲ್ ಬಿಡ್ತಾರೆ ಅವರು. ಆವಾಗ ನೀವು ನೋಡಿರೋ ವ್ಯೂವರ್ಸ್ ಇರ್ತಾರಲ್ಲ, ನೆಟ್ಫ್ಲಿಕ್ಸ್ ಪರ್ಚೇಸ್ ಮಾಡಿದ್ದಾರೆ ಇರ್ತಾರಲ್ಲ, ಅವರೆಲ್ಲರ ಆದಾಯ ನೆಟ್ಫ್ಲಿಕ್ಸಿಗೆ ಹೋಗುತ್ತೆ. ನಿರ್ಮಾಪಕನಿಗೆ ಡೈರೆಕ್ಟಾಗಿ ಅವ್ರು ಹಣ ಕೊಡ್ತಾರೆ. ಅವ್ರೇನು ಮಾಡ್ತಾರೆ ಅಂದರೆ ನೆಟ್ಫ್ಲಿಕ್ಸಲ್ಲಿ ಹಾಕಿ ವ್ಯೂವರ್ಸಿಂದ ಹಣ ಪಡಿತಾರೆ. ಇದೇ ಸಿಸ್ಟಮ್ಮು ಕನ್ನಡ OTT ಆದರೆ OTTಗೂ ಆಗುತ್ತೆ, ನಿರ್ಮಾಪಕನಿಗೆ ನೇರವಾಗಿ ಹಣ ಹೋಗುತ್ತೆ, ನಮಗೆ ಆದಾಯನೂ ಬರುತ್ತೆ, ಸರ್ಕಾರಕ್ಕೂ ಆದಾಯ ಬರುತ್ತೆ, ಕಡಿಮೆ ಶುಲ್ಕಕ್ಕೆ ವೀಕ್ಷಕರು ನೋಡ್ತಾರೆ. ಇದು ಉದ್ದೇಶ. ಈಗ ನೋಡಿ, ಹಿಂದೆಲ್ಲ ಸ್ಯಾಟಲೈಟ್ ರೇಟ್ಸ್ ಹೆಂಗಿತ್ತಂದರೆ TV ಚಾನಲ್ಗಳು ಸ್ಯಾಟಲೈಟ್ ರೇಟಿಗೆ ಪರ್ಚೇಸ್ ಮಾಡ್ತಿದ್ರು. ಒಂದು ಕನ್ನಡ cinema ರಿಲೀಸ್ ಆಗಿ ಒಂದು ವಾರಕ್ಕೆ ಅಥವಾ ಒಂದು ತಿಂಗಳಿಗೋ ಸ್ಯಾಟಲೈಟ್ ರೇಟ್ಸನ್ನು ನಿರ್ಮಾಪಕ TV ಚಾನಲಲ್ಲಿ ಕೊಡ್ತಿದ್ದ. ಈಗ TV ಚಾನಲಲ್ಲಿ ಒಬ್ಬ ದರ್ಶನ್ ಅಂತ ಆ್ಯಕ್ಟಿಂಗ್ ಮಾಡೋಂಥ ಒಂದು cinema ಬಂತು ಅಂದರೆ ನೆಟ್ಫ್ಲಿಕ್ಸ್ ಯಾರು ಚಿತ್ರಮಂದಿರಗಳಲ್ಲಿ cinema ನೋಡಲ್ಲ, ಅವರು ಇಲ್ಲಿ ದೂರದರ್ಶನ ನೋಡ್ತಾರೆ, ಅಂದರೆ TVಗಳಲ್ಲಿ ನೋಡ್ತಾರೆ. ಅವ್ರೇನು ಮಾಡ್ತಾರೆ, TV ಚಾನಲ್ನವರು ಸ್ಯಾಟಲೈಟ್ ರೇಟ್ಸನ್ನು ಆಲ್ರೆಡಿ ಪರ್ಚೇಸ್ ಮಾಡಿಬಿಡ್ತಾರೆ. ಇವರು ಪ್ಲೇ ಮಾಡುವ ಮೂಲಕ ವ್ಯೂವರ್ಸಿಂದ ಇವರು ಹಣವನ್ನು ಪಡೀತಾರೆ. ಅಲ್ಲಿ ಎರಡು ರೀತಿಯಿಂದ ಬರುತ್ತೆ. ಅವರು ಜಾಹೀರಾತು ಮೂಲಕನ TV ಅವರು ಹಣ ಪಡೀತಾರೆ. ಒಂದು cinema ಪ್ರದರ್ಶನ ಆಗೋ ಅವ್ರು ಬಿಡ್ತಾರಲ್ಲ ಅವಧಿಯಲ್ಲಿ, ಅದರ ಡಬಲ್ಲು ಆದಾಯವನ್ನು TV ಅವರು ಪಡೀತಾರೆ. ಇದು ಸ್ಯಾಟಲೈಟ್ ರೇಟ್ಸು. ಹಿಂದೆಲ್ಲ ಸ್ಯಾಟಲೈಟ್ ರೇಟ್ಸಿಗೆ ವ್ಯಾಲ್ಯೂ ಇತ್ತು, ಈಗ ಸ್ಯಾಟಲೈಟ್ ರೇಟ್ಸು ಕೂಡ ಇಲ್ಲ. ಈಗ TV ಚಾನಲವ್ರು ಪರ್ಚೇಸ್ ಮಾಡ್ತಾ ಇಲ್ಲ ಸಿನಿಮಾಗಳನ್ನು. ಈಗ ಯಾಕೆ ಪರ್ಚೇಸ್ ಮಾಡ್ತಿಲ್ಲ ಅಂದರೆ ನೆಟ್ಫ್ಲಿಕ್ಸು ಮತ್ತು ಅಮೆಜಾನ್ ಪ್ರೈಮ್ಗಳು ಈಗ OTTಯಲ್ಲಿ ಇರೋದ್ರಿಂದ ಅವ್ರು ಪರ್ಚೇಸ್ ಮಾಡ್ತಾರೆ ಅಂದರೆ ಸ್ಯಾಟಲೈಟ್ಸ್ ರೇಟು ಕೂಡ ಡೌನ್ ಆಗಿದೆ ಈಗ. ಸೊ ಹಾಗಾಗಿ ಈಗ ಪರ್ಯಾಯ ಮಾರ್ಗ ಏನಂತಂದರೆ ಡಿಜಿಟಲ್ ಬಂದಾದಮೇಲೆ OTTನೇ ಈಗ ಸಿನಿಮಾಗಳಿಗೆ ಪರ್ಯಾಯ ಮಾರ್ಗ. ಸೊ ಹೆಚ್ಚು ಈಗ ಜನರಿಗೂ ಇನ್ನೊಂದೇನೆಂದರೆ ಚಿತ್ರಮಂದಿರಕ್ಕೆ ಹೋಗಿ cinema ನೋಡುವಂತಹಷ್ಟು ಪೇಷನ್ಸು ಕೂಡ ಜನರಿಗೆ ಇಲ್ಲ. ಒತ್ತಡದ ಬದುಕಲ್ಲಿ ಅವ್ರು ಯಾವಾಗಾರು ಫ್ರೀ ಇದ್ದರೆ ಮನೆಗೆ OTT ಮೂಲಕನೇ cinema ನೋಡ್ತಾರೆ. ನೆಟ್ಫ್ಲಿಕ್ಸು, ಅಮೆಜಾನ್ನು ಡೌನ್ಲೋಡ್ ಮಾಡ್ಕೊಂಡು cinema ಮಾಡ್ತಾರೆ. ಈ ಕಾಲಘಟ್ಟಕ್ಕೆ ತಕ್ಕನಾಗಿ ನಿರ್ಮಾಪಕ ಉಳಿಯೋದಂದರೆ, ಉಳಿಸ್ಬೇಕು ಅಂದರೆ ಅಥವಾ ಕನ್ನಡ ಚಿತ್ರೋದ್ಯಮ ಉಳಿಸೋದಾದರೆ ಸರ್ಕಾರಗಳು OTTನೇ ಅನಿವಾರ್ಯ. ಇವಾಗ OTTನೇ ಅನಿವಾರ್ಯ. ಹಾಗಾಗಿ ಸರ್ಕಾರ ಇಷ್ಟರೊಳಗಡೆ ಯೋಚನೆ ಮಾಡಿ OTTನ ತನ್ನದೇ ಆದಂಥ ಒಂದು OTTನ ತರಬೇಕಾಗಿತ್ತು. ಆದರೆ ಇದು ತಡವಾಗಿದೆ. ತಡವಾಗಾದರೂ ಸರ್ಕಾರ ವ್ಯವಸ್ಥಿತವಾಗಿ ತರಬೇಕು ಇದನ್ನು. ಅಂದರೆ ವ್ಯವಸ್ಥಿತವಾಗಿ ಏನಂದರೆ ಒಂದು ಸೂಕ್ತವಾದ ಬಜೆಟ್ ಇಟ್ಟೇ ತರಬೇಕು. ಅಂದರೆ ನಿರ್ಮಾಪಕನಿಗೆ ಒಂದು ನ್ಯಾಯಯುತವಾದ ಬೆಲೆಯನ್ನು ಕೊಡಬೇಕು. ಒಂದು cinema ನಾವು ಒಂದು ಕೋಟಿ ರೂಪಾಯಿ ಕೊಟ್ಟು ಒಂದು ವೆಚ್ಚದಲ್ಲಿ ನಿರ್ಮಾಣ ಆದರೆ ಆ ನಿರ್ಮಾಪಕನಿಗೆ ಆದಾಯ ಮೀರಿ ಒಂದಷ್ಟು ಲಾಭ ಕೊಡೋ ನಿಟ್ಟಿನಲ್ಲಿ ಅದನ್ನು ಪರ್ಚೇಸ್ ಮಾಡಬೇಕು. ಲಾಭ ಇಲ್ಲದೇ ಸಿನಿಮಾನ ಮಾಡೋಕ್ಕಾಗೋದಿಲ್ಲ. ಆ ಲಾಭಕ್ಕೆ ತಕ್ಕನಾಗಿಯೇ ಒಂದು ಸಿನಿಮಾನ ಪರ್ಚೇಸ್ ಮಾಡಿ OTT ಹಾಕಿ ಸರ್ಕಾರ ವೀಕ್ಷಕನಿಗೆ ಸಿಗುವಂಗೆ ಮಾಡಬೇಕು. ಈಗ ನೋಡಿ, ನಾನೀಗ ಹೇಳಿದೆ ಕನ್ನಡ ಚಿತ್ರಮಂದಿರಗಳ ಸಂಖ್ಯೆ ಭಾಳ ಕಡಿಮೆ ಆಗಿದೆ ಅಂತ. ನಾನು ಇಲ್ಲಿ ಶಿವಮೊಗ್ಗದಲ್ಲಿ ನಿಂತೇ ಮಾತಾಡ್ತಾ ಇದ್ದೀನಿ. ಶಿವಮೊಗ್ಗದಲ್ಲಿ ಹಿಂದೆ ಒಂದು 20-30 ಚಿತ್ರಮಂದಿರಗಳಿದ್ದವು. ಇವತ್ತು ಬೆರಳೆಣಿಕೆಯ ಚಿತ್ರಮಂದಿರಗಳು ಇದ್ದಾವೆ. ಇದ್ದರೂ ಕೂಡ ಅಲ್ಲಿಗೆ ಆಡಿಯನ್ಸ್ ಇಲ್ಲ. ಯಾವುದೋ ಸ್ಟಾರ್ ಸಿನಿಮಾಗಳು ಬಂದಾಗ ಮಾತ್ರ ಒಂದಷ್ಟು ಜನ ಸಿಗ್ತಾರೆ, ಕಾರಣ ಸಿಗ್ತಾರೆ ಹೊರತು ಈಗಿಲ್ಲ ಚಿತ್ರಮಂದಿರಗಳು ಜನ. ಸೊ ಹಾಗಾಗಿ cinema ನಿರ್ಮಾಣ ಪ್ರಕ್ರಿಯೆ ಇದೆಯಲ್ಲ, ಒಂದು ವ್ಯವಸ್ಥೆಯಲ್ಲಿ ಒಂದು ಬೇರೆ ಬೇರೆ ಇದು ಇದೆಯಲ್ಲ, ಕ್ಷೇತ್ರಗಳಿದಾವಲ್ಲ, ಎಲ್ಲ ಕ್ಷೇತ್ರಗಳು ಎಲ್ಲ ಕಾಲಕ್ಕೂ ಇರುತ್ತೆ. ಈಗ ಕಾಲ ಬದಲಾಗಿದೆ, ಚಿತ್ರಮಂದಿರಗಳಿಲ್ಲ ಅಂತೇಳಿ cinema ನಿರ್ಮಾಣ ಮಾಡೋದೇನು ನಿಂತಿಲ್ಲ. ನಾನು cinema ರಿಪೋರ್ಟರಾಗಿ ಕೆಲಸ ಮಾಡುವ ದಿನಗಳಲ್ಲಿ ವರ್ಷಕ್ಕೆ 300 ಸಿನಿಮಾಗಳು ರಿಲೀಸ್ ಆಗುವಂಥ ಪ್ರಕ್ರಿಯೆ ಇತ್ತು. ಎಷ್ಟು ಕಾಂಪಿಟೇಷನ್ ಇತ್ತಂದರೆ ವಾರಕ್ಕೆ 4-5 ಸಿನಿಮಾಗಳು ಬರ್ತಿದ್ವು.
ಅಂಥ ಪ್ರಕ್ರಿಯೆ ಈಗ ಒಂದು ಕಡಿಮೆ ಆಗಿರ್ಬೋದು, ಆದರೆ ಚಿತ್ರ ನಿರ್ಮಾಣ ನಿಂತಿಲ್ಲ. ಹಾಗಾಗಿ ಚಿತ್ರ ನಿರ್ಮಾಣ ಪ್ರಕ್ರಿಯೆನ ಅಥವಾ ಚಿತ್ರೋದ್ಯಮನ ಉಳಿಸೋದಾದರೆ OTT ಸರ್ಕಾರ ಮಾಡಿದರೆ ಯಾರು cinema ನಿರ್ಮಾಣ ಮಾಡ್ತಾರೋ ಅವರ ಸಿನಿಮಾಗಳನ್ನು OTT ಮೂಲಕ ನಾವು ಪರ್ಚೇಸ್ ಮಾಡ್ಬೋದು. ಸರ್ಕಾರ ಪರ್ಚೇಸ್ ಮಾಡುತ್ತೆ. ಸರ್ಕಾರ ಪರ್ಚೇಸ್ ಮಾಡಿದರೆ OTTಗೆ ಹಾಕುತ್ತೆ. OTTಯಲ್ಲಿ ಲಾಭ ಇತ್ತು ಅಂದರೆ ಮತ್ತಷ್ಟು ಸಿನಿಮಾಗಳನ್ನು ಪರ್ಚೇಸ್ ಮಾಡ್ಬೋದು.
OTT.
ಈ ಪ್ರಕ್ರಿಯೆ ಆಂಧ್ರದಲ್ಲಿ ಆ್ಯಕ್ಚುಲಿ ಇದನ್ನ ಪ್ರಯೋಗ ಮಾಡಿದ್ರು. ಆ್ಯಕ್ಚುಲಿ ಆಂಧ್ರದಲ್ಲಿ ಪ್ರಯೋಗ ಆಗಿತ್ತು ಮತ್ತು ತಮಿಳುನಾಡಲ್ಲೂ ಕೂಡ ಪ್ರಯೋಗ ಆಗಿತ್ತು. ಅದು ಯಾಕೋ ಅಲ್ಲಿ ಅಷ್ಟು ಇದಾಗಿಲ್ಲ, ಸಕ್ಸಸ್ ಆಗಿಲ್ಲ. ಮಾಡ್ಬೋದು ಇದನ್ನು. ಅಂದರೆ ಯಾಕೆ ಮಾಡ್ಬೋದು ಅಂದರೆ ಖಾಸಗಿ ವಲಯದವ್ರಿಗೆ ಮಾಡಿ ಲಾಭ ಪಡಿತಾ ಇದ್ದಾರೆ. ಅಮೆಜಾನ್ ಅಂತ, ನೆಟ್ಫ್ಲಿಕ್ಸ್ ಅಂತ ಪ್ರೈಮ್ OTTಗಳು ಈಗ ಲಾಭದಲ್ಲಿದ್ದಾವೆ. ಹಾಗಾಗಿ ಒಂದು ಖಾಸಗಿ ವಲಯದಲ್ಲಿ ಮಾಡೋಂಥದ್ದನ್ನ ಸರ್ಕಾರಿ ವ್ಯವಸ್ಥೆಯಲ್ಲಿ ಮಾಡೋಕ್ಕೇನು ಕೊರತೆ ಇರಲ್ಲ. ಸರ್ಕಾರಿ ವ್ಯವಸ್ಥೆಯಲ್ಲಿ ಎಲ್ಲದೂ ಇರುತ್ತೆ. ಈಗ ಖಾಸಗಿ ವಲಯಕ್ಕೆ ಯಾರು ಹಕ್ಕುಗಳನ್ನೆಲ್ಲ ಕೊಡೋರು, ಅದಕ್ಕೆ ನೆರವಾಗೋರು ಯಾರು? ಸರ್ಕಾರ ತಾನೇ. ಸರ್ಕಾರ ಖಾಸಗಿ ವಲಯಕ್ಕೆ ಅಷ್ಟೆಲ್ಲ ನೆರವು ಕೊಡುತ್ತೆ ಅಂದರೆ ಇನ್ನು ತನ್ನದೇ ಆದ ವ್ಯವಸ್ಥೆಗೆ ಯಾಕೆ ಇದಾಗಲ್ಲ? ಈಗ ನೋಡಿ, ಒಂದು cinema ಪರ್ಚೇಸಿಂಗ್ ಪ್ರಕ್ರಿಯೆ ಇರುತ್ತಲ್ಲ, ಸೆನ್ಸಾರ್ ಪ್ರಕ್ರಿಯೆ ಇರ್ಬೋದು, ಅದಕ್ಕೊಂದು ಈ ಚಿತ್ರೀಕರಣಕ್ಕೆ ಪರ್ಮಿಷನ್ ಕೊಡೋ ಇದು ಇರ್ಬೋದು, ಎಲ್ಲವೂ ಕೂಡ ಸರ್ಕಾರನೇ ಮಾಡುತ್ತೆ. ಸೆನ್ಸಾರ್ ಕೂಡ ಸರ್ಕಾರದ ಪ್ರಕ್ರಿಯೆನೇ. ಸೊ ಅದೆಲ್ಲವೂ ಸರ್ಕಾರದ ವಿಂಗಲ್ಲೇ ಇರೋದ್ರಿಂದ ಸರ್ಕಾರಕ್ಕೆ ಭಾಳ ಈಸಿನೇ ಇದೆ ಆ್ಯಕ್ಚುಲಿ ಇನ್ನು. ಹಾಗಾಗಿ ಸರ್ಕಾರ ಮಾಡೋದ್ರಿಂದ ಲಾಭ ಇದೆ ಆ್ಯಕ್ಚುಲಿ. ಸರ್ಕಾರ ಮಾಡೋದ್ರಿಂದ, ಸರ್ಕಾರ ಮಾಡಿದರೆ ಇಷ್ಟರೊಳಗೇ ಲಾಭದ ತೋರಿಸ್ಬೋದಾಗಿತ್ತು. ಖಾಸಗಿ ವಲಯಕ್ಕಿಂತ ಹೆಚ್ಚು ವೈಡನ್ ಇದು ಇರೋಂಥದ್ದು ಸರ್ಕಾರಕ್ಕೆ, OTTಗೆ ಮಾಡ್ಬೋದು ಇದು ಸರ್ಕಾರ.